ಅವರೇ ನಮಗೆ ಜಾಗ ಕೊಡಿ, ಭೂಮಿ ಕೊಡು ಅಂತ ಕೇಳಕ್ಕೆ ಬಂದಿಲ್ಲ. ನಾವು ಸರ್ಕಾರದಿಂದ ನೀವೇನು ಯಾವ್ದಾರು ಮತ್ತೆ ಗುಡ್ಡ ಕೊಡು ಅಂತಲೂ ಕೇಳಕತ್ತಿಲ್ಲ. ನಮಗೆ ಬಂದಿರತಕ್ಕಂಥ ನಮ್ಮ ಉಳುಮೆ ಮಾಡಿಕಿರ್ತಕ್ಕಂಥ ಉಳುಮೆ ಮಾಡ್ಕೊಂಡು ಇರ್ತಕ್ಕಂಥ ಭೂಮಿಯನ್ನು ನಮ್ಮ ಹೆಸರು ಪಟ್ಟ ಕೊಡ್ರಿ, ನೀವು ಒಂದಿನ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿಬಿಟ್ರೆ ನಮ್ಮ ಬದುಕು ಹಸನ ಆಗ್ತೈತಿ. ಇವತ್ತು ರೊಟ್ಟಿ ಬೀದಿಯಲ್ಲಿ ನಾವು ಒಣ ರೊಟ್ಟಿ ಕಡಲೆಪುಡಿ ಉಂಡು ಆಕ್ರೋಶವನ್ನು ವ್ಯಕ್ತಪಡಿಸಿ ಇವತ್ತು ಪಾದಯಾತ್ರೆ DC ಆಫೀಸವ್ರಿಗೆ ಪಾದಯಾತ್ರೆ ಬಂದು DCಯನ್ನು ಮನವಿ ಕೊಟ್ಟಿದ್ವಿ.
ರೈತರದ್ದು ಜಮೀನನ್ನು ಇವತ್ತು ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಅವರಿಗೆ ಬೇರೆ ಜಮೀನು ಕೊಟ್ಟಿದ್ದಾರೆ ಅಂದರೆ ಇವತ್ತು ಆ ಜಮೀನಿಗೂ ಹಕ್ಕುಪತ್ರ ಕೊಡೋಕೆ ಆಗದೆ ಇರೋ ಅಂದರೆ ಇಂಥ ಅಧಿಕಾರಿಗಳು ರಾಜಕಾರಣಿಗಳು ನಮಗೆ ಬೇಕಾ? ಪ್ರತಿಯೊಬ್ಬ ಉಳುವ ರೈತನಿಗೆ 3 ಎಕರೆಯಿಂದ 5 ಎಕರೆವರೆಗೂ 10 ಎಕರೆವರೆಗೂ ಏನು ಉಳುಮೆ ಮಾಡ್ಕೊತ ಇದ್ದಾರೆ ಅವರಿಗೆ ತಕ್ಷಣ ಮುಂದಿನ ದಿನಗಳಲ್ಲಿ ಇವತ್ತು ಅವ್ರಿಗೆ ಹಕ್ಕುಪತ್ರ ನೀಡಲೇಬೇಕು. ಇಲ್ಲ ಅಂದರೆ
ತುಂಗಭದ್ರ 73 ವರ್ಷ ಅಂದರೆ ತುಂಗಭದ್ರ ಇವತ್ತು ಅಷ್ಟು ಕಳಕಳಿಯಿಂದ ಇರಬೇಕಾಗಿದ್ದು ನಮ್ಮ ಈ ರೈತರು ಕೊಟ್ಟಿರ್ತಕ್ಕಂಥ ಭೂಮಿಗಳು. ಈಗ ಅದಕ್ಕೆ ಹೊಸದಾಗಿ 73 ವರ್ಷಗಳಿಂದ ಪಟ್ಟ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಇವತ್ತು ರೀ ನಮ್ಮ ಬೀದಿ ನಮ್ಮ ಬದುಕನ್ನು ಬೀದಿಗೆ ತಳ್ಳಿದ್ದಾರೆ.
ತಾಲೂಕು ಆಫೀಸು, DC office, ನಾವೇನು ಊಟ ಮಾಡೋದು ಬೇಡ, ಇವ್ರಿಗೆ ಅನ್ನ ಕೊಡೋದು ಬೇಡ. ರೈತರಿಗೆ ಯಾಕ್ರಿ ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ? ಒಂದ್ಸಲಿ ತಗೊಳ್ತಾರೆ, ಒಂದ್ಸರಿ ತಗೊಳ್ಳಲ್ಲ ಅಂತಾರೆ, ಒಂದ್ಸರಿ ರಿಜೆಕ್ಟ್ ಮಾಡ್ತಾರೆ.
ಆದ್ರೆ ನಮ್ಮ ನೆಮ್ಮದಿ ಕಿವಾಗೆ ಹಾಕೊಳ್ಳಲ್ಲ. ನಾವು ರೈತರಿದ್ದಲ್ಲ ಒಬ್ಬರನ್ನ ಹೋಗಿ ಆತ ಎದೆ ಮೇಲೆ ಹಿಡಿದು ಯಾಕೆ ನೀನು ಕಂಟ್ರೋಲ್ ಮಾಡಿಲ್ಲ ಅಂತ ಕೇಳಲ್ಲ. ನಿಮ್ಮ ಭೂಮಿಗಳೆಲ್ಲ ಇದ ಕಸ್ಕೊಂಡು ಫ್ಯಾಕ್ಟ್ರಿಗಳು ಹಾಕಿ ಕೊಟ್ಬಿಡ್ತಾರ. ನೀವಾಯ್ತಲ್ಲ ನಮಗೆ ಪಟ್ಟ ಕೊಡ್ಲಂದ್ರೆ ನಾವು ಕಳುವು ಮಾಡಕ್ ಹೋಗ್ಬೇಕು, ಇಲ್ಲಪ್ಪ ಅಂದ್ರೆ ತಿರ್ಕೊಂಡ್ ತಿನ್ನಕ್ ಹೋಗ್ಬೇಕು, ಇಲ್ಲ ನಮ್ಮ ಮಕ್ಳು ಮರಿಗೆ ಐತಲ್ಲಪ್ಪ ಅವ್ರಿಗೆ ಭಿಕ್ಷೆ ಬೇಡ ಕಳಿಸ್ಬೇಕು.
ಇವತ್ತು ವಿಜಯನಗರ ಜಿಲ್ಲೆಯ ಮರಿಯಮ್ಮನಹಳ್ಳಿ ಒಂದು ಗ್ರಾಮದಿಂದ ನೂರಾರು ರೈತರು ಕಾಲ್ನಡಿಗೆಯ ಮುಖಾಂತರ ತಮ್ಮ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆ ಆಕ್ರೋಶ ಏನಂತಂದರೆ, ಅವರಿಗೆ ಹಕ್ಕುಪತ್ರ ವಿತರಣೆ ಮಾಡಲಿಲ್ಲ, ನಮಗೆ ಸಂಬಂಧಪಟ್ಟ ಒಂದು ಇಲಾಖೆಯಿಂದ ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ, ನಮಗೆ ಸರ್ಕಾರದ ಸೌಲಭ್ಯಗಳು ಒಂದು ದೊರಕ್ತಾ ಇಲ್ಲ ಅಂಥೇಳಿ ಅವರ ಒಂದು ಅಳಲನ್ನು ಹೇಳ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ಸರ್ಕಾರದ ಒಂದು ಧಿಕ್ಕಾರವನ್ನು ಕೂಗುತ್ತಾ ನೂರಾರು ರೈತರು ಒಂದು ರೋಡಿನ ಮೇಲೆ ಒಣ ರೊಟ್ಟಿ, ಚಟ್ನಿ ಮತ್ತು ಮಸಾಲೆ ಅನ್ನವನ್ನು ಸೇವಿಸುವ ಮುಖಾಂತರ ಸರ್ಕಾರದ ವಿರುದ್ಧ ಮತ್ತು ಜಿಲ್ಲಾಡಳಿತ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ ನೋಡೋಣ, ರೈತರು ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನಂತ ತಿಳಿಸ್ತಾರೆ ಅಂತ ಮಾತಾಡೋಣ.
ಸರ್, ಹಿಂದೆ ತಿರುಮಲ ಅವರು ಇಂಜಿನಿಯರ್ ಅವರು ಈ ಭಾಗದಲ್ಲಿ ಆಲೋಚನೆ ಮಾಡಿ TB dam ಕಟ್ಟಂಥ ಸಂದರ್ಭದಲ್ಲಿ 38 ಹಳ್ಳಿಗಳನ್ನು ನಾವು ಹೊರವಲಯ ಬಂದಿರುವಂಥದ್ದು, 72 ಲಕ್ಷ ಎಕರೆ ನೀರಾವರಿಗೆ ಹಸನ ಮಾಡಿಕೊಟ್ಟಿರ್ತಕ್ಕಂಥದ್ದು, 3 ರಾಜ್ಯಕ್ಕೆ ಅನ್ನ ಹಾಕಿರ್ತಕ್ಕಂಥ ಈ ಕುಟುಂಬಗಳು ಇವತ್ತು ಈ ಕುಟುಂಬಗಳನ್ನ ಬರಲಿದ್ರೆ ಆ 20 ಮಂದಿಗೆ ಅನ್ನ ಆಗ್ತಿದ್ದಿಲ್ಲ, 12ರಿಂದ 13 ಸಾವಿರ ಕೋಟಿ ಸರ್ಕಾರಕ್ಕೆ ಆದಾಯ ಬರ್ತಿದ್ದಿಲ್ಲ. ಆದರೆ ಇವತ್ತಿನಿಂದಲೇ ಇದಿಷ್ಟೆಲ್ಲ ಅನುಕೂಲ ಮಾಡಿ ಕೊಟ್ಟಿರ್ತಕ್ಕಂಥ ನಮ್ಮ ಮುಳುಗಡೆ ಆಗಿರ್ತಕ್ಕಂಥ ರೈತರು ಬಂದು ಅವತ್ತು ಕಾಡು ತೋರಿಸಿದ್ರು. ಈ ಕಾಡನ್ನ ನೀವು ಬದುಕ್ಬೇಕು, ನೀವು ಈ ಕಾಡೇ ನಿಮ್ಮ ಜೀವನ, ಇದೇ ಕಾಡು ನಿಮ್ಮ ಮನೆ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಅದನ್ನೇ ನಾವು ಕಾಡನ್ನು ನಾಡು ಮಾಡ್ಕೊಂಡು ಇವತ್ತು ನಾಡಾಗಿ ಬದುಕು ಮಾಡ್ಕೊಂಡ್ವಿ, ಊರು ಮಾಡ್ಕೊಂಡ್ವಿ. ಊರಾದಮೇಲೆ ಗ್ರಾಮ ಪಂಚಾಯತ್ ಆಯ್ತು, ತಾಲೂಕು ಪಂಚಾಯತ್ ಆಯ್ತು, ಜಿಲ್ಲಾ ಪಂಚಾಯತ್ ಆಯ್ತು. ಆದರೆ 53ರಲ್ಲಿ ಕೊಟ್ಟಿರ್ತಕ್ಕಂಥ ಭೂಮಿ ನಾವು ಅವತ್ತಿಂದ ಇವತ್ತಿನವರೆಗೆ ಕೆಲವರು ಬುದ್ಧಿವಂತರು, ತಿಳುವಳಿಕೆ ಇದ್ದರು, ಮೇಲ್ವರ್ಗದವರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ತಳವರ್ಗದ ಪೂರಾ ಆ ಅನಕ್ಷತ್ರರು ಬೆಬ್ಬಟ್ಟು ಹೊತ್ತಿರ್ತಕ್ಕಂಥವ್ರು ನಮಗೆ ಏನು ಭೂಮಿ ವಿಷಯ ಗೊತ್ತಿಲ್ಲ, ನಮ್ಮ ಭೂಮಿ ನಮ್ಮನೇನು ಬಿಟ್ಟೋಗತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಏನು ಮಾಡಿರೋಕ್ಕಿಲ್ಲ. ಹಾಗಾಗಿ ಈ ಉಳಿದಿರ್ತಕ್ಕಂಥ 800 ಎಕರೆ ಭೂಮಿ 250 ಜನ ಇವರಿಗೆ ಬೇರೆ ಅವರೇ ನಮಗೆ ಜಾಗ ಕೊಡಿ ಭೂಮಿ ಕೊಡಂತ ಕೇಳಕ್ಕೆ ಬಂದಿಲ್ಲ. ನಾವು ಸರ್ಕಾರದಿಂದ ನೀವೇನು ಯಾವ್ದಾರು ಮತ್ತೆ ಗುಡ್ಡ ಕೊಡಂತನೂ ಕೇಳಕತ್ತಿಲ್ಲ. ನಮಗೆ ಬಂದಿರತಕ್ಕಂಥ ನಮ್ಮ ಉಳುಮೆ ಮಾಡಿರ್ತಕ್ಕಂಥ ಉಳುಮೆ ಮಾಡ್ಕೊಂಡು ಇರ್ತಕ್ಕಂಥ ಭೂಮಿಯನ್ನು ನಮ್ಮ ಹೆಸರು ಪಟ್ಟ ಕೊಡ್ರಿ, ನೀವು ಒಂದಿನ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿಬಿಟ್ರೆ ನಮ್ಮ ಬದುಕು ಹಸನ ಆಗ್ತೈತಿ. ನಮ್ಮ ಬದುಕು ಹಸನ ಅಂದರೆ ನಮ್ಮ ಬದುಕನ್ನು ನಾವು ನಾಶ ಮಾಡ್ಕೊಂಡು 72,000 ಎಕರೆ ಭೂಮಿ ನೀರಾವರಿಗೆ ಜಾಗ ಕೊಟ್ಟು ರೈತರನ್ನ ಅನುಕೂಲ ಮಾಡಿಕೊಡ್ತಕ್ಕಂಥ ನಾವು ನಮಗೆ ಇಲ್ಲಾಂದರೆ ಹೆಂಗೆ ಇದು ಇನ್ನೂ ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂತಂತಂದೇಳಿ ಇವತ್ತು ರೊಟ್ಟಿ ಬೀದಿಯಲ್ಲಿ ನಾವು ಒಣ ರೊಟ್ಟಿ ಕಡಲೆಪುಡಿ ಉಂಡು ಆಕ್ರೋಶವನ್ನು ವ್ಯಕ್ತಪಡಿಸಿ ಇವತ್ತು ಪಾದಯಾತ್ರೆ DC ಆಫೀಸವ್ರಿಗೆ ಪಾದಯಾತ್ರೆ ಬಂದು DC ಮನವಿ ಕೊಟ್ಟಿದ್ವಿ. DC ಅವರು ಇದನ್ನು ವಿಚಾರ ಮಾಡ್ತಂತ ಹೇಳಿದ್ರೆ, ಆದರೆ ಅವ್ರು ವಿಚಾರ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇನ್ನು ಇದ್ರಂಗೆ 3 DCಗಳು ಹಂಗೆ ಮಾಡಿದ್ರು. ಹಿಂದೆ DC ಕೂಡ ಆತ ಮೂಗಿ ತುಪ್ಪಚ್ಚಿ ಹೋಗ್ತಕ್ಕಂಥ ಕೆಲಸಗಳನ್ನು ಮಾಡಿಬಿಟ್ಟಿದ್ದಾರೆ. ಅದನ್ನು ಈಗ ಸಂದರ್ಭ ಹೇಳೋದು ಅವಶ್ಯಕತೆ ಇಲ್ಲ. ಮುಂದಿನ ದಿನದಲ್ಲಿ ಇವ್ರು ಏನು ಮಾಡದಿದ್ದರೆ ಮಾನ್ಯ ಮುಖ್ಯಮಂತ್ರಿ ಬರ್ತಿದ್ದಾರೆ ಒಂದು 9ನೇ ತಾರೀಕಿಗೆ, ಅವತ್ತು ನಾವು ರಸ್ತೆ ಬಂದ್ ಮಾಡ್ತೀವೋ ಗೊತ್ತಿಲ್ಲ, ಅಥವಾ ಗಾಡಿಗೆ ಗೆರವಾಗ್ತೀವೋ ಗೊತ್ತಿಲ್ಲ, ಆದರೆ ಅಲ್ಲೇ ಆತ ಬರೋ ರೋಡಿಗೆ ಮಕ್ಕೊಂಡ್ಬಿಡ್ತೀವೋ ಗೊತ್ತಿಲ್ಲ. ಅವತ್ತಿನ ಸಂದರ್ಭ ತಕ್ಕಾಗಿ ನಾವೆಲ್ಲ ರೈತರು ನಿರ್ಧಾರ ಮಾಡಿ ಮಾಡ್ತೀವಿ. ಆದರೆ ಆತನ ವಿರುದ್ಧ ಅಲ್ಲ, ನಾವು ಸರ್ಕಾರ ವಿರುದ್ಧ ಅಲ್ಲ, ನಮಗೆ ಪಟ್ಟ ಕೊಡಿ, ನಾವು 100 ಜನಕ್ಕೆ ಲಕ್ಷ ಜನಕ್ಕೆ ಆಹಾರ ಕೊಟ್ಟು ಕೆಲಸ ಜಾಗ ಕೊಟ್ಟಿದ್ವಿ, ನಮ್ದಿಷ್ಟು ಕೊಟ್ಟರೆ ನಮಗೆ ನಮ್ಮ ಪಟ್ಟ ಮಾಡಿಕೊಡಿ ಅಂತ ಕೇಳ್ತಾ ಹೊರತು ಬೇರೆ ಸರ್ಕಾರ ವಿರುದ್ಧ ಅಲ್ಲ. ಇದೇನು ಮಾಡದಿದ್ದರೆ ಇವಿಷ್ಟು ಸಂಪೂರ್ಣವಾಗಿ ಮಾಡ್ತೇವೆ, ಇಷ್ಟಕ್ಕೆ ನಾವು ಬಿಡೋದಿಲ್ಲ. ಪಟ್ಟ ಕೊಡೋವರೆಗೂ ನಮ್ಮ ಹಠ, ನಮ್ಮ ರೈತ ಸಂಘ ಸದಾ ನಿಂತಿರುತ್ತೆ ಅಂತೇಳಿ ಈ ಮೂಲಕ ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಪಡಿಸ್ತಿದ್ದೇವೆ. ನಮ್ಮ ಹೆಸರು ಗಂಟೆ ಸೋಮಶೇಖರ, ಕರ್ನಾಟಕ ರಾಜ್ಯ ರೈತ ಸಂಘದ ಹೊಸಪೇಟೆ ತಾಲೂಕು ಅಧ್ಯಕ್ಷರು.
ರೈತರದ್ದು ಜಮೀನನ್ನು ಇವತ್ತು ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಅವರಿಗೆ ಬೇರೆ ಜಮೀನು ಕೊಟ್ಟಿದ್ದಾರೆ ಅಂದರೆ ಇವತ್ತು ಆ ಜಮೀನಿಗೂ ಹಕ್ಕುಪತ್ರ ಕೊಡೋಕೆ ಆಗದೇ ಇರೋ ಅಂದರೆ ಇಂಥ ಅಧಿಕಾರಿಗಳು ರಾಜಕಾರಣಿಗಳು ನಮಗೆ ಬೇಕಾ? ಆದರೆ ಮುಂದಿನ ದಿನಗಳಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ರಾಜಕಾರಣಿಗಳು ಅಧಿಕಾರಿಗಳು ಉಳುವವನೇ ಒಡೆಯ ಅಂತ ಹೇಳಿ ಈ ಹಿಂದೆ ಜಮೀನನ್ನು ಇಂದಿರಾ ಗಾಂಧಿ ಯೋಜನೆ ರೂಪದಲ್ಲಿ ಕೊಟ್ಟಿದ್ರು. ಆಗ ಕೊಟ್ಟಿರೋಂಥ ಜಮೀನುಗಳಿಗೂ ಕೂಡ ಇವತ್ತು ಹಕ್ಕುಪತ್ರಗಳನ್ನು ಉಳಿಸ್ಕೊಂಡು ಹೋಗಕ್ಕೆ ಆಗ್ತಾ ಇಲ್ಲ. ಇಡೀ ಕರ್ನಾಟಕಾದ್ಯಂತ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ರಾಜಕಾರಣಿಗಳು ಅಧಿಕಾರಿಗಳು ದಯಮಾಡಿ ಮೊದಲು ಪ್ರತಿಯೊಬ್ಬ ಉಳುವ ರೈತನಿಗೆ 3 ಎಕರೆಯಿಂದ 5 ಎಕರೆವರೆಗೂ 10 ಎಕರೆವರೆಗೂ ಏನು ಉಳುಮೆ ಮಾಡ್ಕೊತ ಇದ್ದಾರೆ ಅವರಿಗೆ ತಕ್ಷಣ ಮುಂದಿನ ದಿನಗಳಲ್ಲಿ ಇವತ್ತು ಅವ್ರಿಗೆ ಹಕ್ಕುಪತ್ರ ನೀಡಲೇಬೇಕು. ಇಲ್ಲ ಅಂದರೆ ಇಡೀ ದೆಹಲಿಯಲ್ಲಿ ಹೋರಾಟ ಯಾವ ರೀತಿ ಆಗಿದೆಯೋ ಆ ರೀತಿ ಅಹೋರಾತ್ರಿ ಧರಣಿನೂ ಮಾಡ್ತೀವಿ, ಉಗ್ರವಾದ ಹೋರಾಟನೂ ಮಾಡ್ತೀವಿ. ನಾವು ಬೀದಿಲಿ ಕೂತ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೂ ದನಕರುಗಳು ಕಟ್ಕೊಂಡು ನಾವು ಜಿಲ್ಲಾಧಿಕಾರಿ ಆಫೀಸ್ ಇರ್ಬೋದು 30 ಜಿಲ್ಲೆಯಲ್ಲೂ ಕೂಡ ಮಾಡೇ ಮಾಡ್ತೀವಿ. ಇವತ್ತು ಏನು ಬಳ್ಳಾರಿ, ಇವತ್ತು ಹೊಸಪೇಟೆ ಜಿಲ್ಲೆ ಇದೆ, ಇವತ್ತು ವಿಜಯನಗರ ಜಿಲ್ಲೆ ಇದೆ, ಈ ಜಿಲ್ಲಾಧಿಕಾರಿಗಳಾಗಲಿ SP ಅವರಾಗಲಿ ತಹಸೀಲ್ದಾರ್ಗಳಾಗಲಿ ದಯಮಾಡಿ ಇವರ ಅಳಿಲನ್ನು ಕಣ್ಣೀರನ್ನು ಒರೆಸಿ ಇವತ್ತು ಅವ್ರಿಗೆ ಹಕ್ಕುಪತ್ರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವರು ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ಅವರ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಇವತ್ತು ಅವರ ಉಳುಮೆಗೆ ಏನು ಅನುಕೂಲ ಬೇಕೋ ಅದನ್ನು ಮಾಡ್ಕೊಳ್ಳೋಕ್ಕೆ ಅವರಿಗೆ ಸರ್ಕಾರದಿಂದ ಸಿಗುತ್ತೆ. ಅದನ್ನು ತಾವೆಲ್ಲರೂ ಸಹಕರಿಸಿ ಮಾಡಿಕೊಡ್ಬೇಕು ಅಂತ ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಇವತ್ತು ಮಂಜುಳಾ ಎಸ್ಅಕ್ಕಿ, ಹಾವೇರಿ ರಾಜ್ಯ ಸಮಿತಿ ಉಪಾಧ್ಯಕ್ಷರು.
ಇವಾಗ.
ಕಾರ್ಯದರ್ಶಿ ಮತ್ತು ಬಳ್ಳಾರಿ ಜಿಲ್ಲೆಯ ಅಧ್ಯಕ್ಷರು. ಈ ನಾವಿಲ್ಲಿ ಬೆಳಗ್ಗಿಂದ ಪಾದಯಾತ್ರೆ ಮಾಡ್ಕೊಂಬಂದಿರೋದು ಇದು ಯಾವುದೋ ಹೊಸದಾಗಿರೋದಲ್ಲ, ಇದು 73 ವರ್ಷದಿಂದ ಮಾಡ್ತಕ್ಕಂಥ ಬಂದಿರ್ತಂಥ ಚಳವಳಿ. ಈ ಚಳವಳಿಗೆ ಒಂದೊಂದು ಬಂದ ಜಿಲ್ಲಾಧಿಕಾರಿಗಳು, ಅಧಿಕಾರಿಗಳು, ಸರ್ಕಾರಗಳು ಬದಲಾದಂತೆ ನಮ್ಮ ಬದುಕುಗಳನ್ನ ಹಂಗೆ ಬದಲಾಯಿಸ್ಕೊಂಡ ಬಂದಿದ್ದಾರೆ. ಆಸೆಯನ್ನು ತೋರಿಸ್ತಾ ತೋರಿಸ್ತಾ, ಎದಕ್ಕಂದರೆ ತುಂಗಭದ್ರ 73 ವರ್ಷ ಅಂದರೆ ತುಂಗಭದ್ರ ಇವತ್ತು ಅಷ್ಟು ಕಳಕಳಿಯಿಂದ ಇರಬೇಕಾಗಿದ್ದು ಈ ನಮ್ಮ ಈ ರೈತರು ಕೊಟ್ಟಿರ್ತಕ್ಕಂಥ ಭೂಮಿಗಳು. ಆ ಭೂಮಿಗಳ ರೈತರು ಕೊಟ್ಟಿರೋದಕ್ಕೆ ಇವತ್ತು 3 ಸ್ಟೇಟ್ಗಳಿಗೆ ನೀರು ಹೋಗ್ತಾ ಇದೆ. ಜನರಿಗೆ ನೀರು ಕುಡಿಯೋಕ್ಕೆ ಪ್ರತಿಯೊಂದಕ್ಕೂ ಜೀವ ಸಂಕುಲಕ್ಕೆ ಒಂದು ನಾಂದಿ ತೋರಿಸಿದಂಥ ನಮ್ಮ ರೈತರಿಗೆ ಇವತ್ತು ಬೀದಿ ಪಾಲು ಆಗಿದೆ. ಬೀದಿ ಪಾಲು ಎದಕ್ಕಾಗಿದೆ ಅಂದರೆ ಇವರಿಗೆಲ್ಲೋ ಬೇರೆ ಕಡೆಗೆ ತೋರಿಸಿ ಆ ಭೂಮಿಗಳು ನೀವು ಮಾಡ್ಕೊಳ್ರಿ, ನೀವು ಭೂಮಿ ಕೊಟ್ಟಿದ್ದೀರಲ್ಲ ಅಂತ ಹೇಳಿದಕ್ಕೆ ಮಾಡ್ಕೊತ ಇದ್ರೆ ಈಗ ಅದಕ್ಕೆ ಹೊಸದಾಗಿ 73 ವರ್ಷಗಳಿಂದ ಪಟ್ಟ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಇವತ್ತು ರೀ ನಮ್ಮ ಬದುಕನ್ನು ಬೀದಿಗೆ ತಳ್ಳಿದ್ದಾರೆ. ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಈ ನೊಂದಂಥ ರೈತರಿಗೆ ಯಾವುದೇ ಟೈಮ್ ತಗೊಳ್ಳಾರ್ದೆ ಆದಷ್ಟು ಬೇಗನೆ ಈ ರೈತರಿಗೆ ಪಟ್ಟ ವಿತರಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಎಲ್ಲಿ ನೋಡಿದ್ರು ಎಷ್ಟು ಸರಿ 93ರಾಗ ಒಂದ್ಸಲ ಹಾಕಿದ್ರು, 50ನೇ ಇಸ್ವಿಗೆ ಒಂದ್ಸಲ ಹಾಕಿದ್ರು, ಮೊನ್ನೆ 2016-17ನೇ ಇಸ್ವಿಗೆ ಒಂದ್ಸಲ ಹಾಕಿದ್ರು. ರೈತ ಏನು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್. ಪ್ರತಿಯೊಂದು ಬರೇ ತಾಲೂಕು ಆಫೀಸು, DC office. ನಾವೇನು ಊಟ ಮಾಡೋದು ಬೇಡ, ಇವ್ರಿಗೆ ಅನ್ನ ಕೊಡೋದು ಬೇಡ. ರೈತರಿಗೆ ಯಾಕ್ರಿ ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ? ಒಂದ್ಸಲಿ ತಗೊಳ್ತಾರೆ, ಒಂದ್ಸರಿ ತಗೊಳ್ಳಲ್ಲ ಅಂತಾರೆ, ಒಂದ್ಸರಿ ರಿಜೆಕ್ಟ್ ಮಾಡ್ತಾರೆ. ಯಾಕ್ರಿ ಅವ್ರಿಗೆ ಅಷ್ಟೊಂದು ಇದು ರೈತರ ಮೇಲೆ? ಯಾಕಂದ್ರೆ ಇವತ್ತು ಅನ್ನ ಕೊಡೋ ರೈತ ಅವನು, ಇವತ್ತು ಅವನಿಲ್ಲ ಅಂದರೆ ನಾವಿಲ್ಲ. ಎಷ್ಟು ಸರಿ ಹಿಂಗೆ ಮಾಡ್ತಾರೆ. ಬರೀ ಅವ ಅಪ್ಪ ಸತ್ತು, ಮಗ ಸತ್ತು, ಮೊಮ್ಮಗೂ ಸಿಗಲ್ಲ ಆಸ್ತಿ.
DC ಸಾಹೇಬರು ನಿಮ್ಮ MLA committee ಮಾಡಿಬಿಟ್ರೆ 10,000 ಎಕರೆಯಲ್ಲಿ ಪಟ್ಟ ಕೊಡ್ತೀವಿ ಅಂತ ಹೇಳಿ DC ಸಾಹೇಬ್ರು ಹೇಳಿದ್ರ ಜೊತೆಲೆ ನಮ್ಮ MLA ಕಿವಾಗ ಕೇಳಲ್ಲ. ಆದ್ರೆ ನಮ್ಮ MLA ಕಿವಾಗ ಕೇಳಲ್ಲ, ನಾವು ರೈತರಿದ್ದಲ್ಲ ಒಬ್ಬರನ್ನ ಹೋಗಿ ಆತ ಎದೆ ಮೇಲೆ ಹಿಡಿದು ಯಾಕೆ ನೀನು ಕಮಿಟಿ ಮಾಡಿಲ್ಲ ಅಂತ ಕೇಳಲ್ಲ. ಆದ್ರೆ ಇಲ್ಲಿದ್ದ ನಾನು ಎಚ್ಚರಾಗ್ರಿ ರೈತರ, ಇಲ್ಲ ಬಂದ್ರೆ ಐತಲ್ಲ ನಿಮ್ಮ ಮಕ್ಕಳು ಮರಿಗೆ ಐತಲ್ಲ ಬೋಕಿ ಕೊಟ್ಟು ಬಿಡ್ತಾರೆ, ನಿಮ್ಮ ಭೂಮಿಗಳೆಲ್ಲ ಇದ ಕಸ್ಕೊಂಡು ಫ್ಯಾಕ್ಟ್ರಿಗಳು ಹಾಕಕ್ ಕೊಟ್ಟು ಬಿಡ್ತಾರ. ಇಲ್ಲಡ ನಮ್ಮ ರೈತರಂತ ಮಬ್ಬು ಯಾರ್ಯಾರಿಲ್ಲ, ನಮ್ಲಿಂದಲೇ ಅವರು ಇಷ್ಟೆಲ್ಲ ಮಾಡೋಕೆ ಕಾರಣ ಇಲ್ಲಿಂದ ನಾ ತಿಳ್ಕೊಳ್ರಿ. ಇಲ್ಲಡ ನೀವು ಐತಲ್ಲಪ್ಪ ಒಂದು ಮನಸ್ಸು ಗಟ್ಟಿ ಮಾಡಿ ಐತಲ್ಲ, DC ಸಾಹೇಬರಾಗ್ಲಿ AC ಸಾಹೇಬರಾಗ್ಲಿ ನೀವೈತಲ್ಲ ನಮಗೆ ಪಟ್ಟ ಕೊಡ್ಲಂದ್ರೆ ನಾವು ಕಳುವು ಮಾಡಕ್ ಹೋಗ್ಬೇಕು, ಇಲ್ಲಪ್ಪ ಅಂದ್ರೆ ತಿರ್ಕೊಂಡ್ ತಿನ್ನಕ್ ಹೋಗ್ಬೇಕು, ಇಲ್ಲ ನಮ್ಮ ಮಕ್ಳು ಮರಿಗೆ ಐತಲ್ಲಪ್ಪ ಅವ್ರಿಗೆ ಭಿಕ್ಷೆ ಬೇಡ ಕಳಿಸ್ಬೇಕು. ನೋಡ್ರಿ ನೀವು ರೈತರ ಮಕ ನೋಡ್ರಿ, ಇವತ್ತು ರೈತರು ಕಷ್ಟ ಬಿದ್ದು ನಿಮಗೆ ಅನ್ನ ಹಾಕ್ತದನ, ಆದ್ರೆ ಅನ್ನ ಹಾಕ ರೈತನ ಬಾಯಕ ಮಣ್ಣು ಹಾಕ್ತಾರ ನೀವು. MLAಗಳು MPಗಳು ಅಲ್ಲಪ್ಪ ಯಾವ್ದಾನ ಎಲೆಕ್ಷನ್ ಬಂದ ಕೈ ಮುಕ್ಕಂತ ಬರ್ತಾರ, ಇಂಥ ಟೈಮ್ನಾಗ ಯಾಕಪ್ಪ ಯಾಕೆ ಅಳ್ತಾ ಇದೀರಿ, ಯಾಕೆ ಹೋಯ್ಕಂತ ಇದೀರಿ ಅಂತ ಕೇಳಾಗಲ್ಲ. ಈಗ ಕಷ್ಟ ಬಿದ್ದು ಬೆಳೆದಂಥ ಮೆಕ್ಕೆಜೋಳ 1800 1700 ಕೇಳೋರ್ ದಿಕ್ಕಿಲ್ಲ. ಆದ್ರೆ ರೈತಗಿದ್ದಂಥ ಕಷ್ಟ ಯಾರ್ಯಾರಿಗಿಲ್ಲ.
ಆಗಿನ ಕಾಲದ ಜಿಲ್ಲಾಧಿಕಾರಿಗಳು ಸರಿಯಾಗಿ ಮೋಜಣಿಯನ್ನು ಮಾಡದೆ ಹಲವಾರು ರೈತರುಗಳ ಮೇಲೆ ಬಹಳ ಅನ್ಯಾಯವಾಗಿ ನಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಈ ನಮ್ಮ ಹೋರಾಟದಿಂದ ತಿಳಿದುಕೊಂಡಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ದೇವಲಾಪುರ ವ್ಯಾಪ್ತಿಯ ಆಜುಬಾಜುವಲ್ಲಿರ್ತಕ್ಕಂತಹ ಸುಮಾರು 800 ಎಕರೆ ಭೂಮಿಯನ್ನ 70 ವರ್ಷಗಳಿಂದ ಇವತ್ತು ನಮ್ಮ ರೈತರುಗಳು ಕೇವಲ 2 ಎಕರೆ, 4 ಎಕರೆ, 5 ಎಕರೆ ಒಳಗಡೆ ಇರ್ತಕ್ಕಂಥ ಒಣ ಭೂಮಿಯನ್ನ, ಅಲ್ಲಿ ಇರ್ತಕ್ಕಂಥ ಗಿಡ ಮರಗಳನ್ನ, ಮುಳ್ಳು ಕಂಟೆಗಳನ್ನ ತಮ್ಮ ಬೆವರು ರಕ್ತವನ್ನು ಹರಿಸಿ ಅದನ್ನೆಲ್ಲ ವಾಣ ಮಾಡಿ ಅದರಲ್ಲೇ ಬದುಕು ಕಟ್ಟಿಕೊಂಡಿರ್ತಕ್ಕಂಥದ್ದು.